ನಮಸ್ತೆ ಎಲ್ರಿಗೂ. ಇವತ್ತು ಎಲ್ಲ ಕೆಲಸ ಬಿಟ್ಟು ಗಾರ್ಡನಿಂಗ್ ಮಾಡೋಣ ಅಂಥೇಳಿ ಈ ಪಾಟ್ಸ್ ಎಲ್ಲ ಹೊಸದಾಗಿ ತಂದದ್ದು. ಇದರಲ್ಲಿ ನಮ್ಮ ನಾಗಮ್ಮ ಮಣ್ಣು ತುಂಬಿ ಎಲ್ಲ ಗಿಡ ಹಚ್ಕೊಡ್ತಾಳೆ.
ಈ ನಾಗಮ್ಮ ನಮಗೆ ತುಂಬ ಬೇಕಾದವಳು. ನನ್ನ ಮದುವೆ ಆದಾಗಿನಿಂದ ನಮ್ಮ ಮನೆಗೆ ಯಾವಾಗಲಾದರೂ ಅವಳು ಕೆಲಸಕ್ಕೆ ಹೇಳಿದ್ರೆ ಬರ್ತಾಳೆ. ನಮ್ಮನೆ ಏನೇ ಫಂಕ್ಷನ್ ಇರಲಿ, ಮದುವೆ ಇರಲಿ, ಮುಂಜಿ ಇರಲಿ, ಏನೇ ಪೂಜೆ ಇರಲಿ, ಏನಾದರೂ ಕೆಲಸಕ್ಕೆ ಹೇಳಿದ್ರೆ ಅಪರೂಪಕ್ಕಾದರೂ ಬಂದೇ ಬರ್ತಾಳೆ ಅವಳು. ಹಾಗಾಗಿ ಅವಳಿಗೆ ಹೊಸದಾಗಿ ಪಾಟ್ ತಂದಿದ್ದೆ ನಾನು. ಗಾರ್ಡನಿಂಗ್ ಅಂದರೆ ನಾನೇನು ಮಾಡಲಿಲ್ಲ, ಪಾಟಿಗೆಲ್ಲ ಹೋಲ್ ಮಾಡಿಕೊಟ್ಟೆ. ಅವಳು ಮಣ್ಣೆಲ್ಲ ತುಂಬಿ ಇಡ್ತಾ ಇದ್ದಾಳೆ. ಗಿಡ ತರಲಿಲ್ಲ, ಹಚ್ಚಬೇಕು ತಂದು. ಹಾಗೆ ಕಿಚನಿಗೆ ಬಂದೆ ನಾನು ಅಡುಗೆ ಮಾಡಲಿಕ್ಕೆ. ನೋಡಿದ್ರೆ ಕರೆಂಟೇ ಇರಲಿಲ್ಲ. ಇವತ್ತು ಬುಧವಾರ ಬೇರೆ, ನೆನಪೇ ಇಲ್ಲ. ಇಲ್ಲಿ ನೆನಪಿದ್ರೆ ಮೊದಲೇ ಮಸಾಲೆ ರುಬ್ಕೊಳ್ತೇನೆ ನಾನು. ಹಾಗಾಗಿ ಸಾಂಬಾರು ಮಾಡೋಣ ಅಂತ ಹೇಳಿ ತೊಗರಿಬೇಳೆನ ನಾನು ಬೇಯಿಸ್ಲಿಕ್ಕೆ ಕುಕ್ಕರಲ್ಲಿಟ್ಟೆ. ಇದು ಕೆಂಪರಿವೆ ಪಲ್ಯ ಮಾಡೋಣ ಅಂತ ಹೇಳಿ. ಇದು ಇದಕ್ಕೆ ಎಷ್ಟು ಮಣ್ಣಿತ್ತಂದರೆ ಒಂದು 8-10 ಸಲ ತೊಳೆದೆ, ಆವಾಗ ಕ್ಲೀನ್ ಆಯ್ತದು. ಅಷ್ಟು ಮಣ್ಣಿತ್ತು. ಸಾಂಬಾರು ಮಾಡಲಿಕ್ಕೆ ತರಕಾರಿನೂ ಕೂಡ ನಮ್ಮ ಅತ್ತೆ ಕಟ್ ಮಾಡಿಕೊಟ್ರು, ಅದನ್ನ ಕೂಡ ಬೇಯಿಸ್ಕೊಂಡೆ. ಹಾಗೆ ಇಲ್ಲಿ ಪಲ್ಯ ಕೂಡ ರೆಡಿ ಆಯಿತು ನೋಡಿ. ಒಂದು 2 ಬಾಳೆಕಾಯಿ ಮತ್ತು ಒಂದು ನವಿಲು ಕೋನಿತ್ತು, ಅದರ ಫ್ರೈ ಮಾಡೋಣ ಅಂಥೇಳಿ ಅದನ್ನು ಫ್ರೈ ಕೂಡ ಮಾಡಾಯಿತು. ಸಾಂಬಾರು ಕೂಡ ನಾನು ಒಗ್ಗರಣೆ ಕೊಟ್ಕೊಂಡೆ. ಎಲ್ಲ ಅಡುಗೆ ಕೆಲಸ ಎಲ್ಲ ಮುಗೀತು. ಇನ್ನು ಊಟ ಮಾಡೋದೆ. ಮತ್ತು ನಾನು ಆ ದಿನ ವಿಡಿಯೋನ ಕಂಟಿನ್ಯೂ ಮಾಡಲಿಲ್ಲ. ಇದು ನೆಕ್ಸ್ಟ್ ಡೇ ಕ್ಲಿಪ್ ಇದು. ನಾನು ಬೆಳಿಗ್ಗೆ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಕಿಚನಿಗೆ ಬಂದೆ, ಚಿತ್ರಾನ್ನ ಮಾಡೋಣ ಅಂಥೇಳಿ. ಇವತ್ತು ಚಿತ್ರಾನ್ನ ಮಾಡ್ತಾಯಿದ್ದೇನೆ. ನನ್ನ ಮಗಳಿಗೆ ತುಂಬ ಇಷ್ಟ, ವಾರಕ್ಕೆ ಒಂದು ಸಲ ಆದರೂ ಚಿತ್ರಾನ್ನ ಮಾಡ್ತೇನೆ ನಾನು. ನಿಮಗೆ ನಾನು welcome ಮಾಡಲೇ ಇಲ್ಲ. ಗುಡ್ ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ welcome back to Ajnya Pai Kannada vlog channel. ನನ್ನ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದು ಅವರೆಕಾಯಿ ಸಾರು ಮಾಡೋಣ ಅಂಥೇಳಿ, ಮತ್ತು ಮಶ್ರೂಮ್ ಫ್ರೈ ಮತ್ತು ಬೆಂಡೆಕಾಯಿ ಬಜ್ಜಿ ಮಾಡೋಣ ಅಂಥೇಳಿ. ಇವತ್ತು ತುಂಬ ಖುಷಿ ದಿನ ನನಗೆ. ಯಾಕಂದರೆ ಇವತ್ತು ನಮ್ಮ ಮನೆಯಲ್ಲಿಂದ, ನಮ್ಮ ತಾಯಿ ಮನೆಯಲ್ಲಿಂದ ನಮ್ಮ ಅಪ್ಪ ಮತ್ತು ನಮ್ಮ ತಮ್ಮ ಮನೆಗೆ ಬರ್ತಾ ಇದ್ದಾರೆ. ಎಷ್ಟೋ ವರ್ಷಗಳಿಂದ, ಅಂದರೆ ಒಂದು ವರ್ಷ ಆಗೋಯ್ತು ನಮ್ಮ ಅಪ್ಪ ಬರದೆ. ನಮ್ಮ ತಮ್ಮನಾದರೂ ಮಧ್ಯದಲ್ಲಿ ಬಂದಿದ್ದ, ಆದರೂ ಅವ್ನು ಬರೋದು ಅಪರೂಪನೇ. ಆ ತವ್ರ ಮನೆಯಿಂದ ಯಾರಾದರೂ ಬಂದರೆ ಎಷ್ಟು ಖುಷಿ ಆಗ್ತದೆ ಅಲ್ವಾ? ನಾನು ತುಂಬ ಖುಷೀಲಿದ್ದೇನೆ ಇವತ್ತು. ಅಡುಗೆ ಎಲ್ಲ ಬೇಗ ಬೇಗ ಮುಗಿಸ್ಕೊಂಡು ಅವ್ರು ಬರೋ ತನಕ ಕಾಯ್ತಾ ಇದ್ದೇನೆ. ಬಂದರು ಅವರು, ಊಟ ಎಲ್ಲ ಮುಗಿಸ್ಕೊಂಡ್ವಿ. ನಮ್ಮ ಅಪ್ಪನಿಗೆ ನಾನು ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊ ಅಂದರೆ, ಆದರೆ ಅವರು ಬೇಡ, ನಾನು ಇಲ್ಲಿ ನಿಮ್ಮ ಜೊತೆನೇ ಕೂತ್ಕೊಂಡು ಊಟ ಮಾಡ್ತೀನಿ ಅಂತ ಹೇಳಿದ್ರು. ನಮ್ಮ ತಮ್ಮನಿಗೆ ರಾಖಿ ಬೇರೆ ಕಟ್ಟಿರಲಿಲ್ಲ, ಹಾಗಾಗಿ ರಾಖಿ ಕೂಡ ಕಟ್ಟಿದೆ ಇವತ್ತು. ಎಲ್ಲ ಖುಷಿ ಖುಷಿ ಆಯಿತು. ನಮ್ಮ ಅನಗ ಸ್ಕೂಲಿಗೆ ಹೋಗಿದ್ಲು, ಅದರಿಂದ ಅವಳು ಮಿಸ್ ಆದ್ಲು ಅಂತ ಹೇಳಿ ತುಂಬ ಅವರು ಬೇಜಾರು ಮಾಡಿಕೊಂಡ್ರು. ಏನು ಮಾಡೋದಲ್ವಾ, ಸ್ಕೂಲ್ ಇದೆಯಲ್ಲ ಅವಳಿಗೆ.
ಹಾಗಾಗಿ ಅವ್ರ ಜೊತೆ ಕೂತ್ಕೊಂಡು ಒಂದೆರಡು ಫೋಟೋ ಎಲ್ಲ ತೆಗೆಸ್ಕೊಂಡೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲನ್ನು ನೋಡಿ. ಬಾಯ್.